Pratidina Devara Vakya.
ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 10ನೇ ವಾಕ್ಯ. ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು. ಈ ವಾಕ್ಯದಲ್ಲಿ ದೇವರು ತನ್ನ ಜನರಿಗೆ ಆಶೀರ್ವಾದವಾಗಿ ನುಡಿಯುತ್ತಿರುವಂತಹ ಅನೇಕ ವಾಗ್ದಾನಗಳ ಕುರಿತಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ದೇವರ ಆಜ್ಞೆಗಳನ್ನು ಕೈಗೊಂಡು ಆತನ ಮಾರ್ಗದಲ್ಲಿ ನಡೆಯುವಾಗ ದೇವರ ಒಂದು ವಿಶೇಷವಾದ ವಾಗ್ದಾನ ನಮ್ಮಲ್ಲಿ ನೆರವೇರುತ್ತದೆ. ಅದು ಏನೆಂದರೆ, ಆತನು ನಮ್ಮನ್ನು ತನಗೆ ಮೀಸಲಾದ ಜನರನ್ನಾಗಿ ಸ್ಥಾಪಿಸುತ್ತಾನೆ. ಅಷ್ಟು ಮಾತ್ರವಲ್ಲ, ಭೂಲೋಕದಲ್ಲಿರುವ ಎಲ್ಲ ಜನರು ನಿಮ್ಮನ್ನು ಯೆಹೋವನ ಜನರೆಂಬುದಾಗಿ ತಿಳಿದುಕೊಂಡು ನಿಮಗೆ ಭಯಪಡುವರು ಎಂಬುದಾಗಿ. ಅಂದರೆ ಮನುಷ್ಯರು ಭಯಪಡುವಷ್ಟು ಮಟ್ಟಿಗೆ ದೇವರು ನಿಮ್ಮನ್ನ ಆಶೀರ್ವದಿಸಿ ಉದ್ಧರಿಸಿ ನಿಮಗೋಸ್ಕರ ಜಯಗಳನ್ನು ಕೊಟ್ಟು ಮುನ್ನಡೆಸುತ್ತಾರೆ ಎಂಬುದಾಗಿ. ಅದು ಹೇಗೆ ಸಾಧ್ಯ? ನಾವಾದರೂ ಕ್ರಿಸ್ತನ ಸ್ವಭಾವದಲ್ಲಿ ತಾಳ್ಮೆಯಲ್ಲಿ ಪ್ರೀತಿಯಲ್ಲಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ನಮ್ಮನ್ನು ನೋಡಿ ಇತರರು ಭಯಪಡುವಷ್ಟು ಮಟ್ಟಿಗೆ ನಾವು ಹೇಗೆ ಬದಲಾಗಲು ಸಾಧ್ಯ ಅಂದರೆ, ದೇವರು ನಮಗೋಸ್ಕರ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುವಾಗ, ದೇವರು ನಮ್ಮ ಪಕ್ಷದಲ್ಲಿ ನಿಂತು ಕಾರ್ಯಗಳನ್ನು ನೆರವೇರಿಸುವುದಕ್ಕೆ ಪ್ರಾರಂಭಿಸಿದರೆ, ನಮಗೆ ವಿರೋಧವಾಗಿ ನಿಂತಹ ಜನರು ಅಥವಾ ನಮ್ಮ ಕೇಡನ್ನು ನಮ್ಮ ನಾಶನವನ್ನು ಎದುರು ನೋಡುತ್ತಾ ಇರುವಂಥವರು ಆಶ್ಚರ್ಯಪಟ್ಟು ಲಜ್ಜೆಗೆಟ್ಟು ಹೋಗುವಂತೆ ಕರ್ತನು ಮಹತ್ಕಾರ್ಯಗಳನ್ನು ನೆರವೇರಿಸುತ್ತಾನೆ. ಅಸಾಧ್ಯತೆಗಳ ಮಧ್ಯದಲ್ಲಿ ಸಾಧ್ಯತೆಗಳನ್ನು ಉಂಟು ಮಾಡಿ ಜಯದ ಪೂರ್ಣತೆಯನ್ನು, ಆಶೀರ್ವಾದವನ್ನು ಅನುಗ್ರಹಿಸುತ್ತಾನೆ. ಆ ರೀತಿಯಾಗಿ ದೇವರು ಅನುಗ್ರಹಿಸುವಾಗ ಇಂತಹ ಜನರಿಗೆ ವಿರೋಧವಾಗಿ ನಾವು ಏನನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಅವರನ್ನು ಎದುರು ಹಾಕಿಕೊಂಡರೆ ಅವರ ದೇವರು ನಮಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುತ್ತಾರೆಂಬುದನ್ನು ತಿಳಿದು ಅನ್ಯ ಜನರು ಇಲ್ಲ ದೇವರನ್ನು ಅರಿಯದೇ ಇರುವಂಥವರು ನಿಮ್ಮನ್ನು ನೋಡಿ ಭಯಪಡುವಂತೆ ವಿಷಯಗಳು ಬದಲಾಗಲಿವೆ. ಈ ರೀತಿಯ ಕಾರ್ಯವನ್ನು ದೇವರು ಹಳೆಯ ಒಡಂಬಡಿಕೆಯಲ್ಲಿ ಅನೇಕ ಬಾರಿ ಮಾಡಿರುವುದನ್ನು ನೋಡಬಹುದಾಗಿದೆ. ದೇವ ಜನರಾಗಿದ್ದಂಥ ಇಸ್ರಾಯೇಲರನ್ನು ನೋಡಿ ಮೋವಾಬ್ಯರು ಭಯಪಟ್ಟರು, ಫಿಲಿಷ್ಟಿಯರು ಭಯಪಟ್ಟರು, ಐಗುಪ್ತ ದೇಶದವರು ಭಯಪಟ್ಟರು. ಈ ರೀತಿಯಾಗಿ ಹಲವಾರು ಜನಾಂಗಗಳನ್ನೇ ದೇವರು ತನ್ನ ಜನರ ಮೂಲಕವಾಗಿ ನಡುಗಿಸಿದ್ದಾರೆ, ಅವರಲ್ಲಿ ಒಂದು ಭಯವನ್ನ ಹುಟ್ಟಿಸಿದ್ದಾರೆ. ದೇವರು ನಿಮ್ಮ ಮೂಲಕವಾಗಿ ಕೂಡ ಅದನ್ನ ಮಾಡುವುದಕ್ಕೆ ಸಮರ್ಥರಾಗಿದ್ದಾರೆ. ಅದಕ್ಕಾಗಿ ನೀವು ದೇವರ ಆಜ್ಞೆಗಳನ್ನು ಕೈಗೊಂಡು ಆತನ ಮಾರ್ಗದಲ್ಲಿ ನಡೆಯುವುದಾದರೆ ಖಂಡಿತವಾಗಿ ಕರ್ತ ನಿಮ್ಮೊಂದಿಗೆ ಭಯಂಕರ ಶೂರನಾಗಿ ನಿಂತು ಅದ್ಭುತ ಅತಿಶಯಗಳನ್ನು ಮಾಡುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ಆತನ ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು ಎದುರು ನೋಡಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ವಾಗ್ದಾನ ಮಾಡಿರುವಂತೆ ನಮ್ಮನ್ನಪ್ಪ ನಿನ್ನ ಮೀಸಲಾದ ಜನರನ್ನಾಗಿ ಸ್ಥಾಪಿಸಿ ಭೂಮಿಯಲ್ಲಿರುವ ಎಲ್ಲ ಜನಗಳು ನಮ್ಮನ್ನು ನೋಡಿ ಯೆಹೋವನ ಜನರೆಂದು ತಿಳಿದುಕೊಂಡು ನಮಗೆ ಭಯಪಡುವಂತೆ ಕಾರ್ಯಗಳನ್ನು ನೆರವೇರಿಸುತ್ತೇನೆಂದು ಹೇಳಿದ ಹಾಗೆ ಅಪ್ಪ, ಈ ಹಿಂದೆ ನಿನ್ನ ಜನರ ಮೂಲಕವಾಗಿ ಅಂತಹ ಕಾರ್ಯಗಳನ್ನು ನೆರವೇರಿಸಿರುವ ಪ್ರಕಾರವೇ ಈ ದಿವಸಗಳಲ್ಲಿ ಕೂಡ ನೀನು ನೆರವೇರಿಸುತ್ತೀಯ. ಅದಕ್ಕಾಗಿ ನಿನಗೆ ಸ್ತೋತ್ರಗಳು. ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಈ ವಾಗ್ದಾನ ನೆರವೇರಲಿ ಅಪ್ಪ. ಅವರನ್ನು ಕುಂದಿಸುವುದಕ್ಕೆ ಬರುವವರು, ವಿರೋಧವಾಗಿ ಹೇಳುವಂಥವರು, ಅವರ ನಾಶನವನ್ನು ಅವರ ಕೇಡನ್ನು ಬಯಸುವಂಥವರು ನಾಚಿಕೆಗೆಟ್ಟು ಭಯಪಟ್ಟು ಹೋಗುವಂತೆ ವಿಷಯಗಳನ್ನು ಬದಲಾಯಿಸಿಕೊಡಪ್ಪ. ನಿನ್ನ ಮಕ್ಕಳಾದರೂ ಜಯದ ಪೂರ್ಣತೆಯಲ್ಲಿ ಆಶೀರ್ವಾದದಲ್ಲಿ ಸಂತೋಷ ಪಡುವಂತೆ ಎಲ್ಲವನ್ನು ಬದಲಾಯಿಸಿಕೊಟ್ಟು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನು ಮಾಡುವಂಥ ಅದ್ಭುತ ಕಾರ್ಯಗಳನ್ನು ಒಬ್ಬೊಬ್ಬರು ಅನುಭವಿಸಲಿ. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.